ನಮಸ್ಕಾರ, G four News ವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಬಡ ಕಾರ್ಮಿಕರ ಮಕ್ಕಳ ಉತ್ತಮ ಶಿಕ್ಷಣದ ಸಲುವಾಗಿ ರಾಜ್ಯದೆಲ್ಲೆಡೆ ವಸತಿ ಶಾಲೆಗಳು ಆರಂಭಿಸಲು ಸರ್ಕಾರ ನಿರ್ಧಾರವೆಂದ ಸಹಕಾರ ಸಚಿವ ಕೆಎನ್ ರಾಜಣ್ಣ. ತಾಲೂಕಿನ ಗೂಳಿಹೊನ್ನೇನಹಳ್ಳಿ ಬಳಿ ನೂತನವಾಗಿ ನಿರ್ಮಿಸಲಾಗಿರುವ ನುಗ್ಗೇಹಳ್ಳಿ ಮೊರಾರ್ಜಿ ವಸತಿ ಶಾಲೆಯ ಕಟ್ಟಡವನ್ನು ಉದ್ಘಾಟಿಸಿ ಹೇಳಿಕೆ. ಪಟ್ಟಣದಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಎಪ್ಪತ್ನಾಲ್ಕನೇ ಗಣೇಶೋತ್ಸವದ ಮೂರ್ತಿ ತಯಾರಿಕೆಗೆ ಏಕಾದಶಿ ಶುಭ ದಿನದಂದು ಮಣ್ಣಿನ ಪೂಜೆ. ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಸೇವಾ ಸಮಿತಿಯ ಅಧ್ಯಕ್ಷರಾದ ಸಿಎನ್ ಅಶೋಕ್ ಸೇರಿ ವಿವಿಧ ಸಂಘಟನೆಗಳ ಮುಖಂಡರಿಂದ ಪೂಜೆ. ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಎನ್ಆರ್ ಶಿವಕುಮಾರ್ ಆಯ್ಕೆ. ಅವಿರೋಧವಾಗಿ ಆಯ್ಕೆಯಾದ ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಹೋಬಳಿ ಭಾಗದ ಜೆಡಿಎಸ್ ಮುಖಂಡರು, ಸ್ವಚ್ಛತೆಗೆ ಆದ್ಯತೆ ಎಂದ ನೂತನ ಅಧ್ಯಕ್ಷರು. ವಾರ್ತೆಗಳ ವಿವರ. ರಾಜ್ಯದಲ್ಲಿ ಮೊರಾರ್ಜಿ ವಸತಿ ಶಾಲೆಯಂತೆ ಕಾರ್ಮಿಕ ಇಲಾಖೆ ವತಿಯಿಂದಲೂ ಕಾರ್ಮಿಕರ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕಲ್ಪಿಸುವ ದೃಷ್ಟಿಯಿಂದ ವಸತಿ ಶಾಲೆಗಳನ್ನು ತೆರೆಯಲು ರಾಜ್ಯ ಸರ್ಕಾರ ಇತ್ತೀಚೆಗೆ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಗಿದೆ ಎಂದು ಸಹಕಾರ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಬಿಎನ್ ರಾಜಣ್ಣ ತಿಳಿಸಿದರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಗೂಳಿಹೊನ್ನೇನಹಳ್ಳಿ ಗ್ರಾಮದ ಸಮೀಪ ಸೋಮವಾರ ಸಂತೆ ಬಳಿ ಸುಮಾರು ಹದಿಮೂರು ಪಾಯಿಂಟ್ ಐವತ್ತು ಕೋಟಿ ರು ವೆಚ್ಚದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಕರ್ನಾಟಕ ವಸತಿ ಶಿಕ್ಷಣ ಸಂಘದ ವತಿಯಿಂದ ನಿರ್ಮಾಣಗೊಂಡಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ನೂತನ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದ ಸಚಿವರು, ರಾಜ್ಯದಲ್ಲಿ ಪ್ರತಿ ಮಕ್ಕಳಿಗೂ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗಲೆಂದು ಶಿಕ್ಷಣ ಇಲಾಖೆಯ ಮೂಲಕ ರಾಜ್ಯ ಸರ್ಕಾರ ವಿದ್ಯಾರ್ಥಿ ಸ್ನೇಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಗುಣಮಟ್ಟದ ಫಲಿತಾಂಶಕ್ಕಾಗಿ ಹಲವು ಹೊಸ ಮಾರ್ಗಸೂಚಿಗಳನ್ನು ಜಾರಿಗೆ ತರುವ ಮೂಲಕ ಉತ್ತಮ ಫಲಿತಾಂಶ ಬರಲು ಕಾರಣವಾಗಿದೆ. ರಾಜ್ಯದಲ್ಲಿ ಮೊರಾರ್ಜಿ ಹಾಗೂ ಅಂಬೇಡ್ಕರ್ ವಸತಿ ಶಾಲೆಗಳಂತೆ ಕಾರ್ಮಿಕ ಇಲಾಖೆಯ ವತಿಯಿಂದಲೂ ಇದೇ ಮೊದಲ ಬಾರಿಗೆ ರಾಜ್ಯದಲ್ಲಿ ವಸತಿ ಶಾಲೆಗಳನ್ನು ಪ್ರಾರಂಭಿಸಲು ಇತ್ತೀಚೆಗೆ ನಂದಿಬೆಟ್ಟದಲ್ಲಿ ನಡೆದಂತಹ ಸಚಿವ ಸಂಪುಟದ ಸಭೆಯಲ್ಲಿ ಒಪ್ಪಿಗೆಯನ್ನು ಸೂಚಿಸಲಾಗಿದೆ. ಮುಂಬರುವ ಶೈಕ್ಷಣಿಕ ವರ್ಷದಿಂದಲೇ ಶಾಲೆಗಳನ್ನು ತೆರೆಯಲು ಸರ್ಕಾರ ಮುಂದಾಗಿದ್ದು, ಇದರಿಂದ ರಾಜ್ಯದಲ್ಲಿರುವ ಕಾರ್ಮಿಕರ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ, ವಸತಿ ಸಿಗಲಿದೆ ಎಂದರು. ಕಳೆದ ಎರಡು ಸಾವಿರದ ಹದಿನೆಂಟರಲ್ಲಿ ಹೋಬಳಿಯ ಮೊರಾರ್ಜಿ ವಸತಿ ಶಾಲೆಯ ನೂತನ ಕಟ್ಟಡ ನಿರ್ಮಾಣಕ್ಕೆ ಅನುಮೋದನೆ ದೊರೆತಿದೆ. ಅನೇಕ ಸಮಸ್ಯೆಗಳಿಂದ ವಿಳಂಬವಾದರೂ ಕಟ್ಟಡವನ್ನು ಗುಣಮಟ್ಟದಿಂದ ನಿರ್ಮಾಣ ಮಾಡಲಾಗಿದ್ದು, ವಿದ್ಯಾರ್ಥಿಗಳಿಗೆ ಕಲಿಕೆಯ ದೃಷ್ಟಿಯಿಂದ ಉತ್ತಮ ವಾತಾವರಣದಲ್ಲಿ ಶಾಲೆಯನ್ನ ನಿರ್ಮಾಣ ಮಾಡಲಾಗಿದೆ. ಮುಂಬರುವ ದಿನಗಳಲ್ಲಿ ವಸತಿ ಶಾಲೆಯಲ್ಲಿ ಆಡಿಟೋರಿಯಂ, ಕ್ರೀಡಾಂಗಣ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರದ ವತಿಯಿಂದ ಅನುದಾನ ಕೊಡಿಸುವುದಾಗಿ ಭರವಸೆ ನೀಡಿದ ಅವರು, ಮಕ್ಕಳ ಶೈಕ್ಷಣಿಕ ದೃಷ್ಟಿಯಿಂದ ರಾಜ್ಯ ಸರ್ಕಾರ ರಾಜ್ಯದ ವಸತಿ ಶಾಲೆಗಳ ಆಧುನೀಕರಣಕ್ಕೆ ಹೆಚ್ಚಿನ ಆದ್ಯತೆಯನ್ನ ನೀಡಿದ್ದು, ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿರುವ ಜೊತೆಗೆ ಶಿಸ್ತನ್ನ ಕಲಿಸಬೇಕು. ವಿದ್ಯಾರ್ಥಿಗಳಿಗೆ ಪದೇ ಪದೇ ರಜೆ ನೀಡಬಾರದು. ಇದರಿಂದ ಅವರ ಭೌತಿಕ ಗುಣಮಟ್ಟ ಕುಸಿಯುತ್ತದೆ. ಈ ಬಗ್ಗೆ ವಸತಿ ಶಾಲೆಗಳ ಪ್ರಾಂಶುಪಾಲರು ಸೇರಿದಂತೆ ಶಿಕ್ಷಕರು ಹೆಚ್ಚಿನ ಗಮನ ಹರಿಸಬೇಕು. ಮುಂಬರುವ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಮೊರಾರ್ಜಿ ವಸತಿ ಶಾಲೆ ಸೇರಿದಂತೆ ಎಲ್ಲ ವಸತಿ ಶಾಲೆಗಳಲ್ಲಿಯೂ ನೂರಕ್ಕೆ ನೂರರಷ್ಟು ಫಲಿತಾಂಶ ಬರಬೇಕೆಂದು ಸೂಚನೆ ನೀಡಿದರು.
ಸಂತೋಷ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಕಟ್ಟಡವನ್ನ ಉದ್ಘಾಟನೆ ಮಾಡ್ತಕ್ಕಂಥದ್ದು ಅಂತ ಹೇಳಿದ್ರೆ ನಮ್ಮ ಸುದೈವ ಅಂತೇಳಿ ನಾನಾದ್ರೂ ಕೂಡ ಭಾವಿಸಿದ್ದೇನೆ. ಈ ಕಟ್ಟಡದಲ್ಲಿ ಏನು ವಿದ್ಯಾಭ್ಯಾಸವನ್ನ ಮಾಡಿದಂತಹ ಮಕ್ಕಳು ಮುಂದಿನ ದಿನಮಾನಗಳಿಗೆ ಈ ಒಂದು ಸಮಾಜಕ್ಕೆ ಆಸ್ತಿಯಾಗಿ ಪರಿವರ್ತನೆ ಆಗ್ತಕ್ಕಂಥವು. ಯಾರು ವಿದ್ಯೆಯನ್ನ ಶ್ರದ್ಧೆಯಿಂದ ಅಭ್ಯಾಸ ಮಾಡ್ತಾರೆ ಆ ಮಕ್ಕಳಿಗೆ ಸರಸ್ವತಿ ಒಲಿತಾಳೆ ಅಂತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ನಂಬಿಕೆ. ಈ ಭಾಗದಲ್ಲಿ ಯಾರೆಲ್ಲ ಇಲ್ಲಿಯ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರು ಬಹುತೇಕ ಹಳ್ಳಿಗಾಡಿನಿಂದ ಬಂದಂಥವ್ರು. ಬಹುತೇಕ ಹಳ್ಳಿಗಾಡಿನಿಂದ ಬರ್ತಕ್ಕಂಥ ಮಕ್ಕಳು ಅವರು ಪ್ರತಿಭೆಯಲ್ಲಿ ಯಾವ ಪಟ್ಟಣದ ಮಕ್ಕಳಿಗಿಂತ ಕಡಿಮೆ ಇರೋದಿಲ್ಲ. ಏನು ದೇವರು ಜನ್ಮವನ್ನ ಕೊಡ್ತಾರೆ ಅಂತ ನಾವು ನಂಬಿದ್ದೇವೆ, ಎಲ್ಲ ಮಕ್ಕಳಲ್ಲೂ ಕೂಡ ಸಮನಾದಂತಹ ಬುದ್ಧಿಶಕ್ತಿಯನ್ನ ಕೊಟ್ಟಿರ್ತಾರೆ. ಆ ಬುದ್ಧಿಶಕ್ತಿಯ ಪ್ರತಿಭೆಯನ್ನ ಹೊರಹೊಮ್ಮಿಸ್ತಕ್ಕಂಥಕ್ಕೆ ಅವಕಾಶಗಳು ದೊರಕಬೇಕು. ಅವರು ವಿದ್ಯಾಭ್ಯಾಸದಲ್ಲಿ ಉನ್ನತ ಮಟ್ಟದ ಗುಣಮಟ್ಟದ ವಿದ್ಯೆಯನ್ನ ಕಲೀಲಿಕ್ಕೆ ಸರ್ಕಾರದ ವತಿಯಿಂದ ಈ ರೀತಿಯ ವಸತಿ ಶಾಲೆಗಳನ್ನ ರಾಜ್ಯದ ಎಲ್ಲ ಭಾಗಗಳಲ್ಲೂ ಕೂಡ ಅತಿ ಹೆಚ್ಚು ಪ್ರಾರಂಭ ಮಾಡ್ತಕ್ಕಂಥದ್ದು. ಹಾಗೇನೆ ಇತ್ತೀಚಿನ ದಿನಗಳಲ್ಲಿ ನಾವು ಕಾರ್ಮಿಕ ಇಲಾಖೆಯಿಂದಲೂ ಕೂಡ ಈ ರೀತಿಯ ವಸತಿ ಶಾಲೆಗಳನ್ನ ಪ್ರಾರಂಭ ಮಾಡಲಿಕ್ಕೆ ಈಗಾಗಲೇ ಸಚಿವ ಸಂಪುಟದ ಸಭೆಯಲ್ಲಿ ಏನು ನಂದಿ ಬೆಟ್ಟದಲ್ಲಿ ನಡೆದಂತ ಸಭೆಯಲ್ಲಿ ನಾವು ತೀರ್ಮಾನವನ್ನು ಕೂಡ ತೆಗೆದುಕೊಂಡಿದ್ದೇವೆ. ಸರ್ಕಾರದ ಉದ್ದೇಶ ಈ ಜನಸಂಖ್ಯೆಯ ಸ್ಫೋಟದಲ್ಲಿ ಜನಸಂಖ್ಯೆ ಸುಮಾರು ನೂರ ನಲವತ್ತು ಕೋಟಿ ಜನಸಂಖ್ಯೆಯನ್ನು ಮುಟ್ಟಿದ್ದೇವೆ. ಆದರೆ ನಮ್ಮ ದೇಶದಲ್ಲಿ ಭೂಮಿಯ ಲಭ್ಯತೆ ಅಷ್ಟೇ ಇದೆ. ಮುಂದಿನ ದಿನಮಾನಗಳಲ್ಲಿ ನಾವು ಭೂಮಿಯನ್ನ ಏನು ನಂಬಿ ಜೀವನವನ್ನ ಮಾಡ್ತಾ ಇದ್ದೋ ಅದು ಹೆಚ್ಚು ಕಷ್ಟಕರ ಆಗುತ್ತೆ ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥಕೊಂಡಿದ್ದೀವಿ. ಇವತ್ತು ಬೇಸಾಯ ಅಂತಕ್ಕಂಥದ್ದು ಲಾಭದಾಯಕ ಆಗಿಲ್ಲ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಕೆಎನ್ ರಾಜಣ್ಣನವರು ಜಿಲ್ಲೆಯ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡುತ್ತಾ ಬಂದಿದ್ದಾರೆ. ತಾಲೂಕಿನ ಅಭಿವೃದ್ಧಿಗೂ ಸಹಕಾರವನ್ನು ನೀಡಿದ್ದಾರೆ. ತಾಲೂಕಿನಲ್ಲಿ ಮಕ್ಕಳ ಶೈಕ್ಷಣಿಕ ದೃಷ್ಟಿಯಿಂದ ಬಾಗೂರು ಹಾಗೂ ಹಿರಿಸಾವೆ ಹೋಬಳಿಗಳಲ್ಲಿ ನೂತನ ಮೊರಾರ್ಜಿ ವಸತಿ ಶಾಲೆಗಳನ್ನು ಮಂಜೂರು ಮಾಡಬೇಕು. ಜೊತೆಗೆ ನುಗ್ಗೇಹಳ್ಳಿ ನೂತನ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಆಡಿಟೋರಿಯಂ ಮತ್ತು ಕ್ರೀಡಾಂಗಣ ನಿರ್ಮಾಣಕ್ಕೆ ಹೆಚ್ಚುವರಿಯಾಗಿ ಎರಡು ಕೋಟಿ ರುಗಳ ಅನುದಾನ ನೀಡುವಂತೆ ಇದೇ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಒತ್ತಾಯಿಸಿದರು. ತಾಲೂಕಿನಲ್ಲಿ ಇಂದಿರಾ ಗಾಂಧಿ ವಸತಿ ಶಾಲೆ ನಿರ್ಮಾಣಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಸಮಾಜ ಕಲ್ಯಾಣ ಸಚಿವರಾದ ಎಚ್ ಸಿ ಮಹದೇವಪ್ಪನವರಿಗೆ ಇಪ್ಪತ್ತೆರಡು ಕೋಟಿ ರು ಅನುದಾನ ನೀಡುವಂತೆ ಒತ್ತಾಯ ಮಾಡಲಾಗಿತ್ತು. ತಮ್ಮ ಮನವಿಯಂತೆ ಸರ್ಕಾರ ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದು, ಸದ್ಯದಲ್ಲೇ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಲಾಗುತ್ತದೆ. ನುಗ್ಗೇಹಳ್ಳಿ ಮೊರಾರ್ಜಿ ವಸತಿ ಶಾಲೆಯ ಗುತ್ತಿಗೆದಾರರಿಗೆ ಸರ್ಕಾರದಿಂದ ಸುಮಾರು ಮೂರು ಕೋಟಿ ರುಗಳ ಹಣ ಬಿಡುಗಡೆ ಆಗಬೇಕಾಗಿದೆ. ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಶೀಘ್ರ ಹಣ ಬಿಡುಗಡೆಗೆ ಸೂಚನೆ ನೀಡುವಂತೆ ಮನವಿ ಮಾಡಿದರು.
ಪಕ್ಷದ ಜನ, ಎಲ್ಲ ವರ್ಗದ ಜನ ಒಂದು ವಿಶೇಷವಾದಂಥ ಅವಕಾಶವನ್ನು ಕಂಡುಕೊಂಡಿರ್ತಕ್ಕಂಥದ್ದು ಸಹಕಾರಿ ಕ್ಷೇತ್ರ. ಅದಕ್ಕೆ ಅವರು ಬೆಂತಟ್ಟುವಂಥ ಕೆಲಸವನ್ನ ವಿಶೇಷವಾಗಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಸಂಸದರು, ನಮ್ಮ ಯುವ ಸಂಸದರು ಶ್ರೇಯಸ್ ಪಾಟೀಲ್ ಅವರು ಪಟೇಲ್ ಅವರು ವೇದಿಕೆ ಮೇಲಿದ್ದಾರೆ. ಅವರಿಂದ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಅವರು ನಮ್ಗಳ ಜೊತೆ ಒಂದು ವಿಶ್ವಾಸಪೂರ್ವಕವಾಗಿದ್ದಂಥವ್ರು. ಇವತ್ತು ಭಗವಂತನ ಆಶೀರ್ವಾದ, ಜನ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಜನರ ಒಂದು ಆಶೀರ್ವಾದದಿಂದ ಒಬ್ಬ ಯುವಕರಾಗಿ ಸಂಸತ್ತನ್ನು ಪ್ರವೇಶ ಮಾಡಿದ್ದಾರೆ.
ಗೋವಿಂದು, ಝೂಮ್ ಝೂಮ್ ವಿಡಿಯೋನ ಕಟ್ ಮಾಡು, ಕಟ್ ಮಾಡು.
ಈ ಸಂದರ್ಭ ನಮಗೂ ಕೂಡ ಸಂತೋಷ. ಅವರು ಆ ಒಂದು ಕ್ಷೇತ್ರದಲ್ಲಿ ತೊಡೂರು ಸೇರಿದಂತೆ ಉತ್ತಮವಾದಂತಹ ಕೆಲಸ ಕಾರ್ಯಗಳನ್ನ ಒಂದು ಇನ್ನು ಉನ್ನತ ಮಟ್ಟದಲ್ಲಿ ಮಾಡಲಿ ಅಂತ ನಾನು ವಿಶೇಷವಾಗಿ ನಾನು ಕೂಡ ಅವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೀನಿ.
ಝೂಮ್ ವಿಡಿಯೋನ ಕ್ಲಾರಿಟಿ ಹೋಗುತ್ತೆ, ಕಟ್ ಮಾಡು. ಚೆನ್ನಾಗಿದೆ. ನನಗೆ ರಾಜಣ್ಣವರು ಮಾತಾಡೋದು ನೆಕ್ಸ್ಟ್ ರಾಜಣ್ಣವ್ರು ಮಾತಾಡ್ತಾರಲ್ಲ, ಫುಲ್ ವಿಡಿಯೋ ಆ ಕಡೆಯಿಂದ ನೀಟಾಗಿ ಹಾಸನ್ ಟಿವಿ ಮುಟ್ಟುತ್ತೆ, ಅಲ್ಲಿ ಹೋಗುತ್ತೆ.
ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಅವತ್ತು ಈ ಒಂದು ಈ ಒಂದು ಜಾಗ ಒಂದು ಮೊದಲು ಗೂಳಿಮನೆಯಲ್ಲಿ ಗುರುತಿಸುವಂತ ದಿವಸ ಪುಟ್ಟೇಗೌಡರು ಶಾಸಕರಾಗಿದ್ದರು.
ರಾಜಣ್ಣ ಫುಲ್
ಪುಟ್ಟೇಗೌಡರು ಅವತ್ತು ಗುರುತಿಸಿದಂತ ದಿವಸ, ಯಾಕೆ ನುಗ್ಗೇಹಳ್ಳಿಲಿ ಜಾಗ ಸಿಗ್ಲಿಲ್ಲ. ಆವಾಗ ಈ ಒಂದು ಜಾಗವನ್ನು ಗುರುತಿಸಿ ಮಾಜಿ ಶಾಸಕರಾದಂಥ ಪುಟ್ಟೇಗೌಡರು ಅವತ್ತಿನ ದಿನಗಳಲ್ಲಿ ಸಹಕಾರವನ್ನು ಮಾಡಿದ್ರು ಜಾಗದ ಒಂದು ವಿಚಾರದಲ್ಲಿ. ಅವ್ರಿಗೂ ಕೂಡ ವೇದಿಕೆ ಮೂಲಕ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೆ. ಅದೇ ರೀತಿ ಈ ಒಂದು ಈ ಒಂದು ಮೊರಾರ್ಜಿ ವಸತಿ ಶಾಲೆ ನಾವು ಶಾಸಕರಾದಂತ ಆದ ಮೇಲೆ, ಏಕೆಂದರೆ ಈ ಒಂದು ಗುರುಮಾರಳ್ಳಿ ಮೊರಾರ್ಜಿ ವಸತಿ, ನುಗ್ಗೇಹಳ್ಳಿ ಮೊರಾರ್ಜಿ ವಸತಿ ಶಾಲೆ ಗೂರ್ಮಾರಳ್ಳಿ ವಸತಿ ಶಾಲೆ ವ್ಯಾಪ್ತಿನಲ್ಲಿ ಒಳಪಟ್ಟು ಅಲ್ಲಿ ನಡೀತಾ ಇತ್ತು. ಅಲ್ಲಿ ವಿದ್ಯಾಭ್ಯಾಸ ಮಕ್ಕಳಿಗೆ ವಸತಿ ಸೌಲಭ್ಯ ಇತ್ತು.
ಇಲ್ಲಿಗೆ ನೂತನ ಕಟ್ಟಡವನ್ನು ಮಂಜೂರಾತಿಯನ್ನು ಮಾಡಲೇಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಹೋರಾಟವನ್ನು ಮಾಡಿ ಎಚ್ ಡಿ ಕುಮಾರಸ್ವಾಮಿ ಅವರು ಈ ರಾಜ್ಯ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ, ಮಾನ್ಯ ರೇವಣ್ಣವರು ಜಿಲ್ಲಾ ಸಚಿವರಿದ್ದಂಥ ಸಂದರ್ಭದಲ್ಲಿ ಅದನ್ನು ಅನುಮೋದನೆ ಮಾಡಿ ಬಿ ಸಿ ಎಂ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಆ ದಿನ ಒಂದು ಅಪ್ರೂವಲ್ ಮಾಡಿ ಮಾಡುವಂಥ ಅವಕಾಶವನ್ನು ಅವತ್ತಿನ ಸಂದರ್ಭದಲ್ಲಿ ವರ್ಷ ಮಾಡಿದೋ.
ಲೋಕಸಭಾ ಸದಸ್ಯರಾದ ಶ್ರೇಯಸ್ ಎಂ ಪಟೇಲ್ ಮಾತನಾಡಿ, ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಒಳಪಡುವ ನವೋದಯ ಶಾಲೆಗಳಲ್ಲಿ ಸಿಗುವ ಸಿಬಿಎಸ್ಇ ಶಿಕ್ಷಣದಂತೆ ರಾಜ್ಯದ ಎಲ್ಲ ವಸತಿ ಶಾಲೆಗಳಲ್ಲಿಯೂ ಸಿಬಿಎಸ್ಇ ಶಿಕ್ಷಣವನ್ನು ನೀಡಿದರೆ ರಾಜ್ಯದ ಮಕ್ಕಳಿಗೆ ಹೆಚ್ಚಿನ ಅನುಕೂಲವಾಗುತ್ತದೆ. ಈ ಬಗ್ಗೆ ರಾಜ್ಯ ಸರ್ಕಾರದ ಗಮನ ಸೆಳೆಯುವಂತೆ ತಿಳಿಸಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಉತ್ತಮ ಆಡಳಿತ ನೀಡುತ್ತಿದ್ದು, ಚುನಾವಣಾ ಪೂರ್ವದಲ್ಲಿ ನೀಡಿದ ಭರವಸೆಯಂತೆ ಎಲ್ಲ ಐದು ಗ್ಯಾರಂಟಿ ಯೋಜನೆಗಳನ್ನು ಸಮಗ್ರವಾಗಿ ಅನುಷ್ಠಾನಕ್ಕೆ ತರಲಾಗಿದೆ. ಜಿಲ್ಲೆಯ ಅಭಿವೃದ್ಧಿಗೂ ರಾಜ್ಯ ಸರ್ಕಾರ ಹೆಚ್ಚಿನ ಆದ್ಯತೆ ನೀಡುತ್ತಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಾದ ಕೆಎಸ್ ಲತಾಕುಮಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪೂರ್ಣಿಮಾ, ಎಡಿಸಿ ಶಾಂತಲಾ, ವಿಧಾನ ಪರಿಷತ್ ಸದಸ್ಯ ಮಾಜಿ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ, ಕ್ರೈಸ್ನ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಜನಾರ್ದನ್, ಕಾರ್ಯಪಾಲಕ ಅಭಿಯಂತರರಾದ ಪಂಪಾಪತಿ, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ನಟರಾಜ್, ಸಹಾಯಕ ಅಭಿಯಂತರರಾದ ಮಹೇಶ್, ಗುತ್ತಿಗೆದಾರರಾದ ಪ್ರಸನ್ನಕುಮಾರ್, ಮಟ್ಟನವಿಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರಕಲಾ, ಉಪಾಧ್ಯಕ್ಷರಾದ ಅಶೋಕ್, ಎಸಿ ಮಾರುತಿ, ತಹಶೀಲ್ದಾರ್ ಶಂಕರಪ್ಪ, ಬಿಇಒ ಎಚ್ಎನ್ ದೀಪಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ತಾಲೂಕು ಹಿಂದುಳಿದ ವರ್ಗಗಳ ಇಲಾಖಾ ವಿಸ್ತರಣಾಧಿಕಾರಿ ರಾಜೇಶ್ ಚಾವಣ್, ಹೋಬಳಿ ಮೊರಾರ್ಜಿ ವಸತಿ ಶಾಲೆಯ ಪ್ರಾಂಶುಪಾಲರಾದ ಸಾಂಚಿತಾ ಹೆಚ್ವಿ ಸೇರಿದಂತೆ ಇತರರು ಹಾಜರಿದ್ದರು.
ಕಟ್ಟಡವನ್ನ ಆ, ಆಗಿನ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಶ್ರೀ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಎರಡ್ ಸಾವಿರದ ಹದಿನೇಳರಲ್ಲಿ ಮಂಜೂರಾದಂತಹ ಒಂದು ಕಟ್ಟಡ ಇವತ್ತು ಮತ್ತೆ ನಮ್ಮ ಸೌಭಾಗ್ಯ ಅಂತ ಹೇಳಿದ್ರೆ ಅವರೇ ಮುಖ್ಯಮಂತ್ರಿಗಳಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೆ ಸ್ಥಳೀಯ ಶಾಸಕರ ನೇತೃತ್ವದಲ್ಲಿ ಉದ್ಘಾಟನೆಗೊಳ್ತಾ ಇದೆ. ನಮ್ಗೆಲ್ಲ ಹೆಮ್ಮೆ ತರುವಂತಹ ವಿಷಯ. ಕಟ್ಟಡ ಕಟ್ಟಿಸುವುದು ಸರ್ಕಾರದಿಂದ ನಮ್ಮೆಲ್ಲರ ಪಾತ್ರ ಆದ್ರೆ ಓದುವಂತ ಕೆಲಸ ಮಾಡುವುದು ಯಾವುದು? ನಮ್ಮ ಮಕ್ಕಳ ಪಾತ್ರ. ಯಾಕಂತ ಹೇಳಿದ್ರೆ ನಾವು ನಿಮ್ಮ ಹಂತ ಮುಗಿಸೇ ಬಂದಿದ್ರು ಸಹ ನಾವು ಖಾಸಗಿ ಶಾಲೆಯಲ್ಲಿ ಓದಿದ್ರು ನಮ್ಗೆ ಈ ತರ ಊಟ ತಿಂಡಿ ನಮ್ಗೆಲ್ಲೂ ಸಿಗ್ತಿರ್ಲಿಲ್ಲ. ಆದ್ರೆ ಸರ್ಕಾರ ಮುಂದಾಲೋಚನೆ ಇಟ್ಟು ಇವತ್ತು ಆ ಮೊರಾರ್ಜಿ ವಸತಿ ಶಾಲೆ ಅಂತ ಹೇಳಿದ್ರೆ ಎರಡನೆಯ ನವೋದಯ ಅಂತ ಹೇಳಕ್ಕೆ ನನಗಂತೂ ವೈಯಕ್ತಿಕವಾಗಿ ಒಬ್ಬ ಸಂಸದನಾಗಿ ಹೆಮ್ಮೆ ತರುವಂತ ವಿಷಯ. ಯಾಕಂತ ಹೇಳಿದ್ರೆ ನವೋದಯದಲ್ಲಿ ನಾವು ಏನೇನು ಆ, ಶಿಕ್ಷಣವನ್ನ ಕೊಡ್ತೀವಿ, ಶಿಕ್ಷಣಕ್ಕೆ ಮೌಲ್ಯವನ್ನ ಕೊಡ್ತೀವಿ, ಅದೇ ಮೌಲ್ಯಕ್ಕೆ ನಾವು ಸಹ ನಮ್ಮ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಕೊಡ್ತಾ ಇದ್ದಾರೆ. ಅದನ್ನ ನಾವೆಲ್ಲ ಹತ್ಕೊಂಡು ನನ್ನ ಮಕ್ಕಳಿಗೆ ನೆಚ್ಚಿನಾಗಿ ಸಲಹೆ ಕೊಡೋದು ಏನಂತ ಹೇಳಿದ್ರೆ, ಮನೆ ತಂದೆ ತಾಯಿ ಯೋಚನೆ ಬಿಟ್ಟು ನಾವು ಓದುವಂತ ಕೆಲಸವನ್ನ ಮಾಡ್ಬೇಕು ಅಂತ ಹೇಳ್ತಾ ಇವತ್ತು ಆ ನಮ್ಮ ಕ್ರೈಸಿಂದ ಅದ್ಭುತವಂತಹ ಒಂದು ಕಟ್ಟಡವನ್ನ ಕಟ್ಟಿದ್ದಾರೆ.
ಭಕ್ತಿ ಮತ್ತು ಶ್ರದ್ಧೆ ಹಾಗೂ ಸಾಮಾಜಿಕ ಕಾರ್ಯಚಟುವಟಿಕೆಗಳಿಗೆ ಚನ್ನರಾಯಪಟ್ಟಣದ ಪ್ರಸನ್ನ ಗಣಪತಿ ಸೇವಾ ಸಮಿತಿ ರಾಜ್ಯಕ್ಕೆ ಮೊದಲಿಗದಾಗಿ ಹೆಸರುವಾಸಿಯಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು.
ಪಟ್ಟಣದ ಶ್ರೀ ಪ್ರಸನ್ನ ಗಣಪತಿ ಆಸ್ಥಾನ ಮಂಟಪದಲ್ಲಿ ಆಗಸ್ಟ್ನಲ್ಲಿ ಆಚರಿಸಲಾಗುವ ಎಪ್ಪತ್ನಾಲ್ಕನೇ ಗಣೇಶೋತ್ಸವದ ಸಲುವಾಗಿ ಪಟ್ಟಣದ ಗಣಪತಿ ಸೇವಾ ಸಮಿತಿಯು ಏಕಾದಶಿಯ ಶುಭ ದಿನದಂದು ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಗಣೇಶ ಮೂರ್ತಿ ತಯಾರಿಕೆಯ ಮಣ್ಣಿನ ಪೂಜೆಯನ್ನ ಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸಮ್ಮುಖದಲ್ಲಿ ಭಾನುವಾರ ಮಣ್ಣಿಗೆ ಪೂಜೆಯನ್ನು ನೆರವೇರಿಸಿ ಮಾತನಾಡಿ, ಪಟ್ಟಣದ ಗಣಪತಿ ಸೇವಾ ಸಮಿತಿ ರಾಜ್ಯದಲ್ಲಿ ವಿಶೇಷ ಸ್ಥಾನಮಾನವಿದೆ. ಜಾತ್ಯತೀತವಾಗಿ ಗಣೇಶ ಹಬ್ಬವನ್ನು ಆಚರಣೆ ಮಾಡಿಕೊಂಡು ಸರ್ವಧರ್ಮಗಳು ಒಂದೇ ಎಂಬ ಭಾವೈಕ್ಯತೆಯನ್ನು ಸಾರಲಾಗುತ್ತಿದೆ. ಎಪ್ಪತ್ಮೂರು ವರ್ಷಗಳು ಸತತ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿಕೊಂಡು ಬಂದಿರುವ ಸೇವಾ ಸಮಿತಿಯು ಎಪ್ಪತ್ನಾಲ್ಕನೇ ವರ್ಷದ ಮಹೋತ್ಸವದಲ್ಲಿ ಏಕಾದಶಿಯ ಶುಭ ದಿನದಂದು ಮಣ್ಣಿನ ಪೂಜೆಯನ್ನು ನೆರವೇರಿಸಿದೆ. ನಲವತ್ತೊಂಬತ್ತು ದಿನ ಮೂರ್ತಿಯನ್ನ ಇಟ್ಟು ಪೂಜೆ ಪುನಸ್ಕಾರಗಳನ್ನು ಕೈಗೊಂಡು ಪ್ರತಿದಿನವೂ ಅನ್ನದಾಸೋಹ ಸೇರಿದಂತೆ ನಾಡು, ನುಡಿ, ಕಲೆ, ಸಾಹಿತಿ, ಸಂಸ್ಕೃತಿಗೆ ಹತ್ತಿರವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದೆ. ಪ್ರತಿ ವರ್ಷ ನೆರವೇರುವ ಗಣೇಶ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ಕೆ ತನು ಮನ ಧನ ಸಹಕಾರವನ್ನ ನೀಡುತ್ತಿದ್ದು, ಇದು ಈ ಬಾರಿಯೂ ಮುಂದುವರಿಯುತ್ತದೆ ಎಂದರು. ಶ್ರೀ ಪ್ರಸನ್ನ ಗಣಪತಿ ಆಸ್ಥಾನ ಮಂಟಪದ ಮೇಲ್ಛಾವಣಿಯು ದುರಸ್ತಿಯಲ್ಲಿದ್ದು, ಗಣಪತಿ ಪ್ರತಿಷ್ಠಾಪನೆಗೂ ಮುನ್ನ ಪುರಸಭಾ ವತಿಯಿಂದ ಮೇಲ್ಛಾವಣಿ ದುರಸ್ತಿಗೆ ಹದಿನೈದು ಲಕ್ಷ ರುಗಳ ಆರ್ಥಿಕ ನೆರವನ್ನು ಒದಗಿಸಿ ಮೇಲ್ಛಾವಣಿ ದುರಸ್ತಿ ಮಾಡಿಕೊಳ್ಳಲಾಗುವುದು. ಮುಂಗಾರು ಶೀಘ್ರ ಪ್ರಾರಂಭವಾಗುತ್ತಿರುವುದರಿಂದ ರೈತರು ಸಂತಸದಲ್ಲಿದ್ದು, ಮಳೆ ಬೆಳೆ ಉತ್ತಮವಾಗಲಿ, ನಾಡು ಸುಭಿಕ್ಷವಾಗಲಿ ಎಂದು ಪ್ರಾರ್ಥಿಸಿದರು. ಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷ ಸಿಎನ್ ಅಶೋಕ್ ಮಾತನಾಡಿ, ಕಳೆದ ಸಾಲಿನಲ್ಲಿ ಕೈಗೊಂಡಂತೆ ಈ ಬಾರಿಯೂ ನಲವತ್ತೆಂಟು ದಿನ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗುವುದು. ಪ್ರತಿದಿನ ಅನ್ನದಾನ, ಪೂಜೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆಯೊಂದಿಗೆ ಕಾರ್ಯಕ್ರಮವನ್ನು ರೂಪಿಸುವ ಸಂಕಲ್ಪವನ್ನು ಮಾಡಲಾಗಿದೆ. ಈ ಬಾರಿಯ ಅನ್ನದಾನಕ್ಕಾಗಿ ನಿರ್ದಿಷ್ಟ ಹಣವನ್ನು ನಿಗದಿಗೊಳಿಸಲಾಗಿದೆ. ಪಟ್ಟಣದ ಸಂಘ ಸಂಸ್ಥೆಗಳು ಸಹಕಾರವನ್ನ ನೀಡಿ ಯಶಸ್ವಿಗೆ ಸಹಕರಿಸಬೇಕೆಂದು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಅನಿಲ್ ಮರಗೂರು, ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್, ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಎಸ್ಕೆ ಗಣೇಶ್, ಸದಸ್ಯೆ ಬನಶಂಕರಿ ರಘು, ಮುಖ್ಯಾಧಿಕಾರಿಗಳಾದ ಆರ್ ಯತೀಶ್ ಕುಮಾರ್, ಪ್ರಸನ್ನ ಗಣಪತಿ ಸೇವಾ ಸಮಿತಿಯ ಸದಸ್ಯರಾದ ಮನೋಹರ್, ಸತ್ಯನಾರಾಯಣ್, ನಂಜುಂಡಮೈ, ಮಹಾದೇವ್, ದೊರೆಯಣ್ಣ, ಮುಖಂಡರಾದ ಪುರಿ ಮಂಜಪ್ಪ, ಶಾಮಿಯಾನ ರಘು, ಪುರಿಬಟ್ಟಿ ಮಂಜಣ್ಣ, ಗಣೇಶ ಮೂರ್ತಿ ತಯಾರಕರಾದ ಪ್ರಸನ್ನ ಸೇರಿ ಇತರರು ಇದ್ದರು.
ಭೂಮಿ ಉಳಿಸಿ ಆಂದೋಲನ ಸಮಿತಿಯ ಅಧ್ಯಕ್ಷರಾಗಿರುವಂಥ ಚಾನ ಅಶೋಕಣ್ಣವರೇ, ಪುರಸಭೆಯ ಪ್ರಥಮ ಪೌರರಾದಂಥ ಮೋಹನ್ ಅವರೇ, ಉಪಾಧ್ಯಕ್ಷರಾದಂಥ ರಾಣಿಕೃಷ್ಣ ಅವರೇ, ಸ್ಥಳೀಯ ಸದಸ್ಯರು ಮಾಜಿ ಅಧ್ಯಕ್ಷರಾದಂಥ ಬನಶಂಕರಿ ರಘುರವರೇ, T A P C M S ಅಧ್ಯಕ್ಷರಾದಂಥ ಅನಿಲ್ ಕುಮಾರ್ ಅವರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಗಣೇಶ್ ಅವರೇ, ಈ ಒಂದು ಸಮಿತಿಯ ಗೌರವಾನ್ವಿತ ಸದಸ್ಯರುಗಳಾದಂಥ ನಮ್ಮ ನಂಜುಂಡಸ್ವಾಮಿ ಅವರೇ, ಸತ್ಯಣ್ಣವರೇ, ನಮ್ಮ ಮಂಜಣ್ಣವರೇ, ಮಹಾದೇವಣ್ಣವರೇ, ಮನಣ್ಣವರೇ, ದೊರೆಣ್ಣವರೇ, ಪ್ರಸನ್ನರವರೇ ಹಾಗೂ ಪವನ್ ಅವರೇ ಹಾಗೂ ಎಲ್ಲ ಆತ್ಮೀಯ ಆತ್ಮೀಯ ಅಭಿಮಾನಿ ಮಂಜು, ನಮ್ಮ ಪುರಸಭಾ ಮಾಜಿ ಅಧ್ಯಕ್ಷರಾದಂಥ ನಮ್ಮ ಕುರಿ ಮಂಜಣ್ಣ ಅವರೇ, ಮಾಧ್ಯಮದ ಮಿತ್ರರೇ, ಇವತ್ತು ಯತೀಶ್ ನಮ್ಮ ಪುರಸಭಾ ಮುಖ್ಯಾಧಿಕಾರಿಗಳಾದಂಥ ಯತೀಶ್ ಅವರೇ, ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮ ಚನ್ನರಾಯಪಟ್ಟಣ ವಿನಾಯಕ ಸೇವಾ ಸಮಿತಿ ಭಕ್ತಿ ಮತ್ತು ಶ್ರದ್ಧೆ ಮತ್ತು ಸಾಮಾಜಿಕ ಸೇವೆಗೆ ಮತ್ತೊಂದು ಹೆಸರು ನಮ್ಮ ಚನ್ನರಾಯಪಟ್ಟಣ ವಿನಾಯಕ ಸೇವಾ ಸಮಿತಿ.
ಹೋಗಲ್ಲ. ಯಾಕೆಂದರೆ ಪ್ರತಿ ವರ್ಷ ನಿಷ್ಕಳಂಕವಾಗಿ, ನಿರ್ವಿಘ್ನವಾಗಿ ಒಂದು ಒಂದು ಧಾರ್ಮಿಕತೆಗೆ ಒಂದು ಶಕ್ತಿಯಾಗಿ ನೆರವೇರಿಸಿಕೊಂಡು ಕೂಡ ಬಂದಿದ್ದೀರಿ. ಕಳೆದ ವರ್ಷ ಸುಮಾರು ನಲವತ್ತ ಐವತ್ತು ಐವತ್ತೆರಡು ದಿವಸಗಳ ಕಾಲ ವಿಘ್ನೇಶ್ವರ ಮೂರ್ತಿಯನ್ನು ಪ್ರಾರ ಇಲ್ಲಿ ಸ್ಥಾಪನೆ ಮಾಡಿ ಪ್ರತಿ ದಿವಸನೂ ಕೂಡ ಒಂದು ಅನ್ನದಾಸೋಹ, ಪ್ರಸಾದ ವಿನಿಯೋಗ ಕಾರ್ಯಕ್ರಮಗಳನ್ನು ಮಾಡಿ ನಾಡು ನುಡಿಗೆ ಹತ್ತಿರವಾದಂಥ, ಸಾಹಿತ್ಯಕ್ಕೆ ಹತ್ತಿರವಾದಂಥ, ಕಲೆಗೆ ಹತ್ತಿರವಾದಂಥ ಎಲ್ಲ ಭಕ್ತಿಪೂರ್ವಕವಾದಂಥ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನೆರವೇರಿಸ್ಕೊಂಡು ಬಂದಿದ್ದಾರೆ.
ಎಂಟು ಐವತ್ತೆರಡು ದಿನ ಹೋದ್ಸಲ. ಐವತ್ತೆರಡು. ಈ ಸಲ ನಲ್ವತ್ತೆಂಟು. ನಲ್ವತ್ತೆಂಟು.
ಅವರಿಗೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಕೂಡ ತಿಳಿಸಲಿಕ್ಕೆ ಬಯಸ್ತೇನೆ. ನಮ್ಮ ಕವಿತಾ ರಾಜು ಬಂದಿದ್ದಾರೆ, ಅವ್ರಿಗೂ ಕೂಡ ಇಲ್ಲಿರೋರೆಲ್ಲರೂ ನಾನೇ ಸ್ವಾಗತವನ್ನು ಕೋರಿದ್ದೀನಿ. ಇವತ್ತು ಮೇಲ್ಛಾವಣಿ ನಿರ್ಮಾಣ ಮಾಡುವ ಒಂದು ಪ್ರಕ್ರಿಯೆ ಪ್ರತಿ ವರ್ಷಗಳಲ್ಲೂ ಕೂಡ ಮಾತಾಗಿ ಉಳಿದಿತ್ತು. ಇವತ್ತು ಅದನ್ನು ಕೃತಿಯಾಗಿ ಸುಮಾರು ಅದು ಎಷ್ಟು ಖರ್ಚಾಗುತ್ತೆ ಪೂರ್ಣ ಪ್ರಮಾಣದಲ್ಲಿ ಪುರಸಭೆ ವತಿಯಿಂದ ಮಾಡ್ತಿದ್ದೀವಿ. ಇವತ್ತು ಕೂಡ ಅದಕ್ಕೆ ಅಂದಾಜು ಒಂದು ಹದಿನೈದು ಲಕ್ಷ ರೂಪಾಯಿ ಅಂತಲೇ ಅನ್ಕೊಳ್ಳೋಣ. ಅಂದಾಜು ಅಂದಾಜು ಅದು ಹೆಚ್ಚಾರ ಆಗ್ಬೋದು, ಕಡಿಮೆ ಆಗ್ಬೋದು. ಇವತ್ತೇ ನಾವು ರಂಗಸ್ವಾಮಿ ನಮ್ಮ ಏನು ಫ್ಯಾಬ್ರಿಕೇಟರ್ ಇದ್ದಾರೆ, ಅವ್ರಿಗೆ ಈಗಾಗಲೇ ನಾವು ಪುರಸಭಾಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಮುಖ್ಯಾಧಿಕಾರಿಗಳು ಸೇರಿದಂತೆ ಅದಕ್ಕೆ ಸೂಚನೆ ನೀಡಿ ಇದಕ್ಕೆ ಆ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟು ನಿರ್ವಿಘ್ನವಾಗಿ ಅದನ್ನು ಕೂಡ ಗಣಪತಿ ಮೂರ್ತಿ ಪ್ರತಿಷ್ಠಾಪಿಸೋದ್ರೊಳಗಡೆ ಆ ಒಂದು ಪೂರ್ಣಗೊಳಿಸುವಂಥದ್ದಕ್ಕೆ ನಾವು ಸಹಕಾರ ಮಾಡ್ತೀವಿ. ಅದ್ರ ಜವಾಬ್ದಾರಿಯನ್ನು ನಾವು ಪುರಸಭೆ ನಮ್ಮ ರಘುವಣ್ಣನಿಗೆ ಕೊಟ್ಟಿದ್ದೀವಿ, ಬನಶಂಕರಮ್ಮರ ಯಜಮಾನರಿಗೆ ಇಲ್ಲೇ ನಿಂತು.
ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಸೋಮವಾರದಂದು ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಸದಸ್ಯರಾದ ಎನ್ಆರ್ ಶಿವಕುಮಾರ್ ಅವಿರೋಧವಾಗಿ ಆಯ್ಕೆಯಾದರು. ಆಯ್ಕೆಯಾದ ಅವರನ್ನ ಹೋಬಳಿಯ ಮುಖಂಡರು ಅಭಿನಂದಿಸಿ ಶುಭಾಶಯಗಳನ್ನು ಕೋರಿದರು. ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿಗೆ ಈ ಹಿಂದೆ ಅಧ್ಯಕ್ಷರಾಗಿದ್ದ ವಿಠಲ್ ಕುಮಾರ್ ರಾಜೀನಾಮೆ ನೀಡಿದ್ದರಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಗ್ರಾಮದ ಮೂರನೇ ಬ್ಲಾಕ್ ಸದಸ್ಯರಾದ ಎನ್ಆರ್ ಶಿವಕುಮಾರ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ ಕಾರಣ ಅವರ ಆಯ್ಕೆಯನ್ನ ಚುನಾವಣಾಧಿಕಾರಿಗಳಾದ ಹರೀಶ್ ಘೋಷಿಸಿದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಾದ ಹರೀಶ್ ರವರನ್ನ ನುಗ್ಗೇಹಳ್ಳಿ ಹೋಬಳಿ ಭಾಗದ ಜೆಡಿಎಸ್ ಮುಖಂಡರು, ಸ್ನೇಹಿತರು, ಅವರ ಅಭಿಮಾನಿಗಳು ಸಿಹಿ ಹಂಚಿ ಹಾರ ಹಾಕಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಾಗರಿಕ ವೇದಿಕೆ ಅಧ್ಯಕ್ಷ ತೋಟಿ ನಾಗರಾಜ್, ಇದೀಗ ಸಿಕ್ಕಿರುವ ಅಧ್ಯಕ್ಷ ಸ್ಥಾನದ ಅವಕಾಶವನ್ನ ಹೆಚ್ಚಿನ ಸದ್ಬಳಕೆ ಮಾಡಿಕೊಳ್ಳುವ ಮೂಲಕ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಆದ್ಯತೆ ನೀಡುವುದರ ಜೊತೆಗೆ ಶಾಸಕರು ಸೂಚಿಸಿದಂತೆ ಅವರ ಮಾರ್ಗದರ್ಶನದಲ್ಲಿ ಕೆಲಸ ನಿರ್ವಹಿಸುವಂತೆ ನೂತನ ಅಧ್ಯಕ್ಷರಿಗೆ ಸಲಹೆ ನೀಡಿದರು. ನೂತನ ಅಧ್ಯಕ್ಷರಾದ ಎನ್ಆರ್ ಶಿವಕುಮಾರ್ ಮಾತನಾಡಿ, ತಮ್ಮ ಅಧಿಕಾರಾವಧಿಯಲ್ಲಿ ಹೋಬಳಿ ಕೇಂದ್ರದಲ್ಲಿ ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡುವುದಾಗಿ ತಿಳಿಸಿದ ಅವರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕುಡಿಯುವ ನೀರು, ರಸ್ತೆ, ಬೀದಿ ದೀಪಗಳ ವ್ಯವಸ್ಥೆ ಸೇರಿದಂತೆ ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರ ಸಲಹೆ ಮಾರ್ಗದರ್ಶನದ ಜೊತೆಗೆ ಸದಸ್ಯರ ಸಹಕಾರದಿಂದ ಹೆಚ್ಚಿನ ಆದ್ಯತೆ ನೀಡುವುದಾಗಿ ತಿಳಿಸಿದರು.
ಇನ್ನು ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕದ ಅಧ್ಯಕ್ಷ ಬಿಸಿ ದೊರೆಸ್ವಾಮಿ ಮಾತನಾಡಿ, ಶಾಸಕರು ಹೆಚ್ಚಿನ ವಿಶ್ವಾಸವಿಟ್ಟು ಎನ್ಆರ್ ಶಿವಶಂಕರ್ ಅವರನ್ನ ಗ್ರಾಮ ಪಂಚಾಯಿತಿ ಜೆಡಿಎಸ್ ಸದಸ್ಯರ ಬೆಂಬಲಿಗರೊಂದಿಗೆ ಅವಿರೋಧವಾಗಿ ಆಯ್ಕೆಯೊಂದಿಗೆ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಹೋಬಳಿ ಕೇಂದ್ರದ ವ್ಯಾಪ್ತಿಗೆ ಗ್ರಾಮ ಪಂಚಾಯಿತಿ ಬರುವುದರಿಂದ ಸ್ವಚ್ಛತೆ, ಕುಡಿಯುವ ನೀರು ಸೇರಿದಂತೆ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಕೆಲಸಗಳಿಗೂ ಹೆಚ್ಚಿನ ಒತ್ತು ನೀಡುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ರಾಧಾ ಹರೀಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಎಚ್ಎಂ ನಟರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿಜಯಲಕ್ಷ್ಮಿ ಜಗದೀಶ್, ಶಬೀನಾ ತಾಜ್, ಮೊಹಮ್ಮದ್ ಜಾವೇದ್, ಎನ್ಎಸ್ ಮಂಜುನಾಥ್, ಹೊನ್ನೇಗೌಡ, ನಟರಾಜ್, ಮಂಜುಳಾ ಗೋಪಾಲ್, ದ್ರಾಕ್ಷಾಯಣಿ ಯಲ್ಲಪ್ಪ, ಸಬೀನಾ ತಾಜ್, ಸಾದಿಕ್ ಪಾಷಾ, ಗೌಡಕಿ ಮಂಜು, ಕಿರಣ್ ಗವಿಗಂಗಯ್ಯ, ಗ್ಯಾಸ್ ರಾಜು, ರೇಷ್ಮಾ ಅಲ್ಲಾಬಕ್ಷಿ, ರಮ್ಯಾ ಲೋಕೇಶ್, ಸವಿತಾ ಯೋಗೇಶ್, ಮಲ್ಲಮ್ಮ ಕಾಂತರಾಜ್, ಕೃಷಿ ಪತ್ತಿನ ಅಧ್ಯಕ್ಷ ವಿಕ್ಟರ್, ಮುಖಂಡರಾದ ಪುಟ್ಟಸ್ವಾಮಿ, ಕೃಪಾಶಂಕರ್, ಎಂಎಸ್ ಸುರೇಶ್, ಶಿವಲಿಂಗೇಗೌಡ, ಜಯಲಿಂಗೇಗೌಡ, ಕೆಂಪೇಗೌಡ, ಎನ್ಎಸ್ ಗಿರೀಶ್, ಕುಳ್ಳೇಗೌಡ, ಮೂಡ್ಲಗಿರಿಗೌಡ, ಪಟೇಲ್ ಕುಮಾರ್, ಬಾರಿನ್ ಲೋಕೇಶ್, ಪ್ರಕಾಶ್, ರೈತ ಮುಖಂಡ ರಾಮಚಂದ್ರು, ಹೋಟೆಲ್ ರಾಜಣ್ಣ, ಪಿಡಿಒ ಶಿವರಾಮ್ ಸೇರಿದಂತೆ ಇತರರು ಹಾಜರಿದ್ದರು.
ನುಗ್ಗೇಹಳ್ಳಿ ಗ್ರಾಮ ಪಂಚಾಯತ್ ನೂತನ ಅಧ್ಯಕ್ಷ ಆಯ್ಕೆಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಶಿವಕುಮಾರ್ ಅವರಿಗೆ ವಿಶೇಷ ಅಭಿನಂದನೆ ಸಲ್ಲಿಸ್ತಾ, ಸಹಕಾರ ನೀಡಿದಂಥ ಕ್ಷೇತ್ರ ಜನಪ್ರಿಯ ಶಾಸಕರು ಭಗೀರಥ ಸುತ್ತ ಬಿರುಪಡ್ತಕ್ಕಂಥ ಸಿ ಎನ್ ಬಾಲಕೃಷ್ಣ ಅವರಿಗೂ ವೈಯಕ್ತಿಕವಾಗಿ ನುಗ್ಗೇಹಳ್ಳಿ ಪಂಚಾಯತಿ ಗ್ರಾಮ ಪಂಚಾಯತಿ ಪರವಾಗಿ ವಿಶೇಷ ಅಭಿನಂದನೆ ಸಲ್ಲಿಸ್ತಾ, ಜೊತೆಗೆ ಗ್ರಾಮ ಪಂಚಾಯತಿ ಎಲ್ಲ ಗೌರವ ಸದಸ್ಯರುಗಳಿಗೂ ಈ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ವಿಶೇಷ ಅಭಿನಂದನೆ ಸಲ್ಲಿಸ್ತಾ, ಶಿವಕುಮಾರ್ ಅವರು ಇವತ್ತು ನೂತನ ಅಧ್ಯಕ್ಷ ಆಗಿದ್ದಾರೆ. ಇವ್ರನ್ನ ಶಹರ ಅಭಿವೃದ್ಧಿಗೆ ಸ್ವಚ್ಛತೆ ಗೆದ್ದಿದ್ದ ಆಡಳಿತವನ್ನು ಕೊಟ್ಟು ಎಷ್ಟು ದಿನ ಇರ್ತೀವಿ ಅಂತ ಮುಖ್ಯ ಅಲ್ಲ, ನಾವು ಹೇಗೆ ಆಡಳಿತ ನಡೆಸೋದು ಮುಖ್ಯ. ಜೊತೆಗೆ ಹಿಂದೆ ಬಿಲ್ಡಿಂಗ್ ಮೇಲೆ ಕಟ್ಟಿರ್ತಕ್ಕಂಥದ್ದನ್ನ ಈ ಅವಧಿಯಲ್ಲಿ ಸಂಪೂರ್ಣ ಕೈಗೊಂಡು ಕೆಲಸ ಮುಗಿಸಿ, ಈ ಅವಧಿಯಲ್ಲಿರ್ತಕ್ಕಂಥ ಕೆಲಸದಲ್ಲಿ ಸಂಪೂರ್ಣವಾಗಿ ಎಲ್ಲರೂ ಒಟ್ಟಾಗಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಜೊತೆಗೂಡಿ ಕೆಲಸವನ್ನು ಮಾಡಿ ಇವ್ರಿಗೆ ಅಭಿವೃದ್ಧಿ ತರ್ತಕ್ಕಂಥ ಎಲ್ಲ ಕೆಲಸವನ್ನು ಮಾಡಲಿ ಅಂತಕ್ಕಂಥ ಈ ಸಂದರ್ಭ ಕೇಳ್ತಾ, ಜೊತೆಗೆ ಇರ್ತಕ್ಕ ಹನ್ನೊಂದು ಜನ ಸದಸ್ಯರು ಅಧಿಕಾರ ಪಡೀತಾ ಇದ್ದಾರೆ. ಇದು ವಿಶೇಷವಾಗಿರ್ತಕ್ಕಂಥದ್ದು ಪಂಚಾಯತಿ ಅಂದರೆ ನಮ್ಮ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪ ಎಲ್ಲ ಹನ್ನೊಂದು ಜನ ಪಡ್ಕೊಂಡಿದ್ದಾರೆ. ಮತ್ತೊಮ್ಮೆ ಪಂಚಾಯತ್ ಆಡಳಿತ ತರಲಿಕ್ಕೆ ಹೆಚ್ಚಿನ ಸಹಕಾರವನ್ನು ನೀವೆಲ್ಲರೂ ಒಟ್ಟುಗೂಡಿ ಎಲ್ಲ ಮುಖಂಡರು ಸಲಹೆ ಪಡೆದು ಮತ್ತೆ ಆಡಳಿತ ತರಲಿ ನಿಮ್ಮ ಕೈಲಿ ಅಂತಕ್ಕಂಥ ಮಾತನ್ನು ನಿಮಗೆ ಕಿವಿ ಮಾತು ಹೇಳಿ.
ಸದಸ್ಯರಲ್ಲಿ ಒಪ್ಪಂದ ಇತ್ತು. ಅದರಂತೆ ಮೂರನೇ ಅವಧಿಗೆ ಶಿವಕುಮಾರ್ ಅವರನ್ನು ಆಯ್ಕೆ ಮಾಡೋದಕ್ಕೆ ಸಹಕಾರ ಮಾಡಿದಂಥ ನಮ್ಮ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ಈ ಒಂದು ಆಯ್ಕೆ ಅವಿರೋಧವಾಗಿ ಆಗಲು ಸಂಪೂರ್ಣ ಕಾರ್ಯಕರ್ತ ಕಾರಣಕರ್ತರಾದಂಥ ಕ್ಷೇತ್ರದ ಶಾಸಕರಾದ ಸಿ ಎನ್ ಬಾಲಕೃಷ್ಣ ಅವ್ರಿಗೂ ಈ ಸ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ, ನೂತನ ಅಧ್ಯಕ್ಷರಿಗೆ ಒಂದು ಕಿವಿ ಮಾತು ಏನಪ್ಪ ಅಂದರೆ, ಶಾಸಕರ ಸಲಹೆ ಸೂಚನೆಯಂತೆ ಸ್ವಚ್ಛ ಗ್ರಾಮ ಅಡಿಯಲ್ಲಿ ಸ್ವಚ್ಛತೆಗೆ ಹೆಚ್ಚು ಸ ಆದ್ಯತೆ ನೀಡಿ ಕೆಲಸ ಮಾಡಬೇಕು ಅಂತ ಹೇಳಿ, ಎಲ್ಲ ಸದಸ್ಯರು ವಿಶ್ವಾಸ ತಗೊಂಡು ಹೋಗ್ಬೇಕು ಅಂತ ಹೇಳಿ, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು, ಪಿ ಡಿ ಒ ಎಲ್ಲರೂ ಸೇರಿ ಸ್ವಚ್ಛತೆಗೆ ಮೊದಲನೇ ಆದ್ಯತೆ ಕೊಟ್ಟು ಗ್ರಾಮವನ್ನು ಸ್ವಚ್ಛ ಮಾಡಲು ಸಹಕರಿಸಬೇಕು ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ.
ಕ್ಷೇತ್ರದ ಭಗೀರಥ ಸುತರು, ಆಧುನಿಕ ಭಗೀರಥ ಸುತರಾದಂಥ ಸಹಕಾರ ರತ್ನರೂ ಆದ ಜನಪ್ರಿಯ ಶಾಸಕರು ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿ ಈ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಹಗಲು ಇರುಳು ಎನ್ನದೇ ತನ್ನ ಕುಟುಂಬ ಸಮೇತ ಈ ಕ್ಷೇತ್ರಕ್ಕೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅಂಥ ಜನಪ್ರಿಯ ಶಾಸಕರಾದಂಥ ಸಿ ಎನ್ ಬಾಲಕೃಷ್ಣರವರಿಗೆ ನಾನು ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಹಾಗೂ ನಮ್ಮ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿಗೆ ಏನೆಲ್ಲ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂದರೆ, ಕೃಷಿ ಇಲಾಖೆ ಹೊಸ ಬಿಲ್ಡಿಂಗನ್ನು ಕಟ್ಟಿಸ್ಕೊಟ್ಟಿದ್ದಾರೆ, ನಾಡ ಕಚೇರಿಯ ಹೊಸ ಬಿಲ್ಡಿಂಗನ್ನು ಕಟ್ಟಿಸ್ಕೊಟ್ಟಿದ್ದಾರೆ, ಹಾಗೂ ಕೆ ಪಿ ಎಸ್ ಬಿಲ್ಡಿಂಗನ್ನು ಹೊಸದಾಗಿ ಎರಡೂವರೆ ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಕಟ್ಟಿಸ್ಕೊಟ್ಟಿದ್ದಾರೆ. ವೆಟರ್ನರಿ ಆಸ್ಪತ್ರೆ ಹೊಸ ಬಿಲ್ಡಿಂಗನ್ನು ಕಟ್ಟಿಸ್ಕೊಟ್ಟಿದ್ದಾರೆ. ಜನರಲ್ ಆಸ್ಪತ್ರೆಯೂ ಸಹ ಎರಡೂವರೆ ಕೋಟಿದು ಹೊಸ ಬಿಲ್ಡಿಂಗನ್ನು ಕಟ್ಟಿಸ್ಕೊಟ್ಟಿದ್ದಾರೆ. ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಜನಪ್ರಿಯ ಶಾಸಕರಿಗೆ ನಾನು ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಹಾಗೂ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದ ನನ್ನ ಎಲ್ಲ ಹದಿನೆಂಟು ಜನ ಮೆಂಬರ್ಗಳಿಗೆ ನಾನು ಅಭಿನಂದನೆಯನ್ನು, ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಹಾಗೂ ಈ ನುಗ್ಗೇಹಳ್ಳಿಗೆ ಇನ್ನೂ ಬೇಕಾದಂಥ ಸವಲತ್ತುಗಳು ಏನಾದರೂ ಇದ್ದರೆ ಅಂಥ ಸವಲತ್ತುಗಳಿಗೆ ಅನುದಾನವನ್ನು ನಮ್ಮ ಜನಪ್ರಿಯ ಶಾಸಕರಾದ ಬಾಲಕೃಷ್ಣರವರಲ್ಲಿ ಮನವಿಯನ್ನು ಮಾಡಿ ಇನ್ನೂ ಅತಿ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಹಾಗೂ ಅವರ ಆಸೆಯಂತೆ ನುಗ್ಗೇಹಳ್ಳಿಯನ್ನು ಸ್ವಚ್ಛ ನುಗ್ಗೇಹಳ್ಳಿ ಗ್ರಾಮವನ್ನಾಗಿ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಬಡ ಕಾರ್ಮಿಕರ ಮಕ್ಕಳ ಉತ್ತಮ ಶಿಕ್ಷಣದ ಸಲುವಾಗಿ ರಾಜ್ಯದೆಲ್ಲೆಡೆ ವಸತಿ ಶಾಲೆಗಳು ಆರಂಭಿಸಲು ಸರ್ಕಾರ ನಿರ್ಧಾರವೆಂದ ಸಹಕಾರ ಸಚಿವ ಕೆಎನ್ ರಾಜಣ್ಣ. ತಾಲೂಕಿನ ಗೂಳಿಹೊನ್ನೇನಹಳ್ಳಿ ಬಳಿ ನೂತನವಾಗಿ ನಿರ್ಮಿಸಲಾಗಿರುವ ನುಗ್ಗೇಹಳ್ಳಿ ಮೊರಾರ್ಜಿ ವಸತಿ ಶಾಲೆಯ ಕಟ್ಟಡವನ್ನು ಉದ್ಘಾಟಿಸಿ ಹೇಳಿಕೆ. ಪಟ್ಟಣದಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಎಪ್ಪತ್ನಾಲ್ಕನೇ ಗಣೇಶೋತ್ಸವದ ಮೂರ್ತಿ ತಯಾರಿಕೆಗೆ ಏಕಾದಶಿ ಶುಭ ದಿನದಂದು ಮಣ್ಣಿನ ಪೂಜೆ. ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಸೇವಾ ಸಮಿತಿಯ ಅಧ್ಯಕ್ಷರಾದ ಸಿಎನ್ ಅಶೋಕ್ ಸೇರಿ ವಿವಿಧ ಸಂಘಟನೆಗಳ ಮುಖಂಡರಿಂದ ಪೂಜೆ. ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಎನ್ಆರ್ ಶಿವಕುಮಾರ್ ಆಯ್ಕೆ. ಅವಿರೋಧವಾಗಿ ಆಯ್ಕೆಯಾದ ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಹೋಬಳಿ ಭಾಗದ ಜೆಡಿಎಸ್ ಮುಖಂಡರು, ಸ್ವಚ್ಛತೆಗೆ ಆದ್ಯತೆ ಎಂದ ನೂತನ ಅಧ್ಯಕ್ಷರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.